ಸಿನಿಮಾಸ್ನ ನನ್ನ ಮೂರು ಪ್ರೊಡ್ಯೂಸರ್ಸ್ಗೂ, ನಾಗರಾಜ್ ಸರ್ ಆಗಿರ್ಬೋದು, ಮಹೇಶ್ ಸರ್ ಆಗಿರ್ಬೋದು, ದೇವು ಸರ್ ಆಗಿರ್ಬೋದು, ಅವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ನನಗೆ ಇಲ್ಲಿ ಈ ಸಿನಿಮಾಗೆ ಒಂದು ಅವಕಾಶ ಸಿಗೋದಕ್ಕೆ ಮೂಲ ಕಾರಣ ಪ್ರಕಾಶ್ ಅಂತಂದ್ಬಿಟ್ಟು. ಅವ್ರು ನಮ್ಗೊಂದ್ಸಲ ಇನ್ಸ್ಟಾಗ್ರಾಮಲ್ಲಿ ಒಂದು ಮೆಸೇಜ್ ಮಾಡ್ಬಿಟ್ಟು ಒಂದು ಸಿನಿಮಾ ಇದೆ, ಆಡಿಷನ್ ಕೊಡಿ ಅಂತ ಹೇಳ್ತಾರೆ. ನನ್ಗೆ ಗೊತ್ತಿರಲ್ಲ ಚಂದ್ರಮೌಳಿ ಅಂದ್ರೆ ಯಾರು ಅಂತಾನೂ ಗೊತ್ತಿರಲ್ಲ, KGF writer ಅಂತಾನೂ ಗೊತ್ತಿರಲ್ಲ. ಆ ಟೈಮಲ್ಲಿ ನಾನು ಹೀರೋ ಆಗ್ಬೇಕಂತ 19 ವರ್ಷದಿಂದ ಬಂದಿರ್ತೀನಿ ಇಂಡಸ್ಟ್ರಿಗೆ. ಎಲ್ಲೋ ಅವಕಾಶ ಸಿಕ್ಕಿರಲ್ಲ.
ಇನ್ನೊಂದು ಕೊಳ್ಳ.
ಡೈರೆಕ್ಷನ್ ಟೀಮಲ್ಲಿ ಕೆಲಸ ಮಾಡ್ಕೊಂಡಿರ್ತೀನಿ. ಅವ್ರು ಕರೆದಾಗ ನಾನು ಅದನ್ನ ಕೇರ್ಲೆಸ್ ಅಂತ ಅಂತೀನಿ. ಎಲ್ಲರೂ ಕರೀತಾರೆ, ದುಡ್ಡು ಹಾಕು ಅಂತಾರೆ, ಪ್ರೊಡ್ಯೂಸ್ ಮಾಡು, ಅದು ಕರ್ಕೊಂಬ, ಪ್ರೊಡ್ಯೂಸರ್ ಕರ್ಕೊಂಬ, ಇದು ಕರ್ಕೊಂಬ ಅಂತ ಹೇಳ್ತಾರೆ ಅಂತ ನೆಗ್ಲೆಕ್ಟ್ ಮಾಡಿದಾಗ ನನ್ನ ವೈಫ್ ನನಗೆ ಹೇಳ್ತಾಳೆ, ಯಾರೋ ಒಬ್ರು ನಿನ್ನ ಕರೆದು ಒಂದು ಅವಕಾಶ ಕೊಟ್ಟಿದ್ದಾರೆ ಅಂದ್ರೆ ಹೋಗು, ಮೀಟ್ ಮಾಡು, ಏನೋ ಇರುತ್ತೆ, ಏನೋ ಇಷ್ಟಪಟ್ಟಿರ್ತಾರೆ ನಿನ್ನಲ್ಲಿ ಅಂತ. ಅವರು 6 ಗಂಟೆ ಹೇಳಿದ್ರೆ ನಾನು 7 ಓ ಕ್ಲಾಕ್ ಹೋಗ್ತೀನಿ. ನಾನು ಓರಿಯನ್ ಮಾಲ್ ಪಕ್ಕದಲ್ಲಿ ಒಂದು ಕಾಫಿ ಡೇಗೆ. ಅವ್ರೊಂದು ಟೀಮ್ ಒಂದು 10 ಜನ ಕುಂತಿರ್ತಾರೆ. ಎಲ್ಲರೂ ಎಲ್ಲರೂ ಇಂಟ್ರೊಡ್ಯೂಸ್ ಆಗ್ತಾರೆ. ನನ್ಗೆ ಅವಾಗಲೂ ನಂಗೆ ಗೊತ್ತಾಗಲ್ಲ ಇದು KGF ಅವರು ಮಾಡಿರ್ತಕ್ಕಂಥ ಫುಲ್ ಟೀಮ್ ಅಂತೇಳಿ. ಒಂದು ಸೀನ್ ಕೊಡ್ತೀನಿ, ನಾನೇ ಹೇಳ್ಬಿಡ್ತೀನಿ ಅವ್ರಿಗೆ, ನಾನು ದುಡ್ಡು ಗಿಡ್ಡೆಲ್ಲ ಹಾಕೋದಕ್ಕಾಗಲ್ಲ, ಏನಾದ್ರೂ ಅವಕಾಶ ಕೊಟ್ಟರೆ ನಾನು ಮಾಡ್ತೀನಿ, ಇಲ್ಲಾಂದ್ರೆ ನಾನು ಈಗಲೇ ಹೋಗ್ಬಿಡ್ತೀನಿ ಅಂತೇಳಿ. ಆಗ ಅವರು ಡೈರೆಕ್ಟ್ರು ಮಾತಾಡ್ತಾರೆ, ನೀವೇನೋ 1 ರೂಪಾಯಿ ದುಡ್ಡು ಹಾಕೋದಕ್ಕೆ ಹೋಗ್ಬಿಡಿ, ನಾನೊಂದು ಸೀನ್ ಕೊಡ್ತೀನಿ, ಆ ಸೀನ್ನ ಮಾಡಿ ಅಂತ ಹೇಳ್ತಾರೆ. ಹೌದಾ, ಓಕೆ ಅಂತಂದ್ಬಿಟ್ಟು ನಾನು ಕೇಳಿದಾಗ ಆ ಸೀನಲ್ಲಿ ಆಗುತ್ತೆ, ಅದೆಲ್ಲ ಓಕೆ ಆದ್ಮೇಲೆ 15 ದಿನ ಬಿಟ್ಟು ಕರಿತೀನಿ ಅಂತಾರೆ. 15 ದಿನ ಆದ್ಮೇಲೆ ನೀವು ಈ ಸಿನಿಮಾಗೆ ಹೀರೋ ಅಂತ ಅಂದ್ಬಿಟ್ಟು ಇದಾದಾಗ ಅವರೊಂದು ಪ್ರೊಡ್ಯೂಸರ್ನ ರೆಡಿ ಮಾಡ್ಕೊಂಡಿರ್ತಾರೆ. ನಾನು ಒಂದ್ ಕಡೆ ಸಿನಿಮಾ ಮಾಡ್ಬೇಕು ಅಂತ ಓಡಾಡ್ತಿರುವಾಗ ಪವನ್ ಅಂತ ಒಬ್ರು ಇರ್ತಾರೆ. ಅವರೊಂದು ಸಿನಿಮಾ ಮಾಡ್ಬೇಕಂತ, ಡೈರೆಕ್ಟರ್ ಅವರು ಇಲ್ಲೇ ಇದ್ದಾರೆ. ಅವರು ಡೈರೆಕ್ಷನ್ ಮಾಡ್ಬೇಕಾಗಿ ಸಿನಿಮಾನ ನನಗೋಸ್ಕರ ಬಿಟ್ಕೊಡ್ತಾರೆ ಅವರು. ನೀನ್ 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 ಬೆಳಿ, ನೀನು ಕಷ್ಟಪಟ್ಟಿದ್ಯಾ, ಒಂದೇ ಊರು, ನೀನ್ ಬೆಳೆದ್ರೆ ನಾಲ್ಕು ಜನಕ್ಕೆ ಎಲ್ರಿಗೂ ಒಳ್ಳೇದಾಗುತ್ತೆ ಅಂತ. ಅವ್ರ ಪ್ರೊಡ್ಯೂಸರ್ನ ಇಂಟ್ರೊಡ್ಯೂಸ್ ಮಾಡಿಸ್ಬಿಟ್ಟು, ನನಗೆ ಆಕ್ಚುಲಿ ಪ್ರೊಡ್ಯೂಸರ್ಸ್ ಯಾರಂತನೂ ಗೊತ್ತಿರಲ್ಲ, ಪವನ್ ಅವರು ಇಂಟ್ರೊಡ್ಯೂಸ್ ಮಾಡಿಸ್ತಾರೆ. ನನ್ ಅವ್ರ ಸಿನಿಮಾ ಟೇಕ್ ಆಫ್ ಆಗಿ ಅಡ್ವಾನ್ಸ್ ಆಗಿರುತ್ತೆ ಒಂದು 25 ಲಕ್ಷ. ಅದನ್ನ ಬಿಟ್ಟು ನನಗೆ ಕೊಡ್ತಾರೆ ಅವ್ರು, ಪವನ್ ಅವರು. ನಾನು ಇವತ್ತಿಗೆ ನಿಂತಿದ್ದೀನಿ ಅಂತಾನೆ ಮೂಲ ಕಾರಣ ಪವನ್ ಅನ್ನೋ ಒಂದು ವ್ಯಕ್ತಿಗೆ thanks ಹೇಳಕ್ ಇಷ್ಟಪಡ್ತೀನಿ.
ಸಾಂಗ್ಸ್ ನ ಕೊಟ್ಟಿದ್ದಾರೆ ನಮ್ಮ ರಧನ್ ಅವರು. ಇದರಲ್ಲಿ ಈ ನಾಲ್ಕು ಸಾಂಗ್ಸ್ ಅಲ್ಲೂ ನಾವು ಮೊದಲನೇದು ಪ್ಯಾಥೋ ಸಾಂಗ್ ಯಾಕೆ ಆಯ್ಕೆ ಮಾಡ್ಕೊಂಡ್ವಿ ಅಂತಂದ್ರೆ, ರಿಲೀಸ್ ಮಾಡೋದಕ್ಕೆ ಎರಡು ರೀಸನ್ ಇದೆ. ಒಂದು, ನಮ್ಮ ಸಿನಿಮಾದಲ್ಲಿ ಮೊದಲು ನಾವು ಟೀಸರ್ ಬಿಟ್ಟಿದ್ವಿ. ಎಲ್ಲ ಆಕ್ಷನ್ ಆಕ್ಷನ್ ಫೈಟ್ ಎಲ್ಲ ಜಾಸ್ತಿ ಇರೋದ್ರಿಂದ ಎಲ್ಲ ಆಕ್ಷನ್ ಸಿನಿಮಾ ಅನ್ಕೊಂತಾರೆ. ಬಟ್ ಇದ್ರೊಳಗಡೆ ಒಂದು ಕೋರ್, ಒಂದು ಎಮೋಷನ್, ಒಂದು ಲವ್ ಇದೆ ಅನ್ನೋದನ್ನ ನಾನು ಜನಕ್ಕೆ ಅದನ್ನ ಹೇಳಬೇಕು ಅಂತ ಅನ್ಕೊಂಡೆ. ಹಂಗಾಗಿ ಆ ಪ್ಯಾಥೋ ಸಾಂಗ್ ನ ರಿಲೀಸ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ದು. ಅದೊಂದು ರೀಸನ್. ಇನ್ನೊಂದು ಬಿಟ್ರೆ ನಮ್ಮ ರಧನ್ ಅವರು ತೆಲುಗು, ತಮಿಳು ಎಲ್ಲ ಕಡೆನೂ ಅವ್ರ ಸಾಂಗ್ಸ್ ಸೂಪರ್ ಡೂಪರ್ ಹಿಟ್ ಆಗಿದೆ. ಅದರಲ್ಲೂ ಅವ್ರ ಹಿಟ್ ಸಾಂಗ್ಸ್ ಎಲ್ಲ ಆಲ್ಮೋಸ್ಟ್ ಪ್ಯಾಥೋ ಸಾಂಗ್ಸ್. ಪ್ಯಾಥೋ ಸಾಂಗ್ಸ್ ಪಂಟ ಅವರು. <laughs> ಸೊ ಅದು ಅಲ್ಲದೆ ನಮ್ಗೆ ಈ ಸಾಂಗ್ ಮೈಂಡಲ್ಲೇ ಇದ್ದಿಲ್ಲ ಸಿನಿಮಾದಲ್ಲಿ. ಸಡನ್ ಆಗಿ ಒಂದ್ ದಿವಸ ಬೇರೆ ಸಾಂಗ್ ನಾನು ಅಪ್ಡೇಟ್ ಕೇಳ್ತಾ ಇದ್ರೆ ಫೋನೇ ರಿಸೀವ್ ಮಾಡಲ್ಲ ಅವರು. ಸಡನ್ ಆಗಿ ಒಂದ್ ದಿವಸ ಏನ್ ಮಾಡಿದ್ರು, ಈ ಸಾಂಗ್ ಕಳ್ಸ್ಬಿಟ್ಟು ಫೋನ್ ಹಾಕಿದ್ರು, ಸರ್ ಒಂದ್ ಸೂಪರ್ ಆಗಿರೋ ಸಾಂಗ್ ಬಂದಿದೆ ನೋಡಿ, ಸಖತ್ತಾಗಿದೆ, 100% ವರ್ಕ್ ಆಗುತ್ತೆ, ತುಂಬಾ ತುಂಬಾ ಕಾನ್ಫಿಡೆಂಟ್ ಇಂದ ನಮ್ಗೆ ತುಂಬಾ ಕನ್ವಿನ್ಸ್ ಮಾಡಿದ್ರು. ಅಂಡ್ then ನಮಗೆ ಕೂಡ ಆ ಸಾಂಗ್ ತುಂಬಾ ಇಷ್ಟ ಆಯ್ತು. ಮತ್ತೆ ಅದನ್ನ ಮತ್ತೆ ನಮ್ ಕತೆ ಜೊತೆ ಟ್ರಾವೆಲ್ ಆಗಿದ್ರು ಅವರು. ಹಂಗಾಗಿ ನಮ್ಗೆ ನೀಟಾಗಿ ಕಥೆಯಲ್ಲಿ ಬ್ಲೆಂಡ್ ಆಯ್ತು. ಸೊ ಹಂಗಾಗಿ ಸಖತ್ತಾಗಿ ಬಂದಿದೆ ಸರ್. ಇದೊಂದು ರೀಸನ್ ನಾವು ಸಾಂಗ್ ಫಸ್ಟ್ ಪ್ಯಾಥೋ ಸಾಂಗ್ ರಿಲೀಸ್ ಮಾಡೋದಕ್ಕೆ ಕಾರಣ. ಅಂಡ್ then Ram ಅವ್ರ ಪರ್ಫಾರ್ಮೆನ್ಸ್ ಇದರಲ್ಲಿ ಕೆಲವೊಂದು ಕ್ಲಿಪ್ಸ್ ಇದೆ, ಬರೀ ಲಿರಿಕಲ್ ವಿಡಿಯೋ ಇದೆ ಅವ್ರದ್ದು. ಇನ್ನು ಮುಂದಕ್ಕೆ ನಾವು ಒಂದೊಂದಾಗಿ ರಿಲೀಸ್ ಮಾಡ್ತಾ ಬರ್ತೀವಿ. ಅಂಡ್ then ಈ ಸಾಂಗ್ ಬರೆದಂತ ಕೇಶವ್ ತುಂಬಾ ಒಳ್ಳೆ ಲಿರಿಕ್ ಬರೀತಾರೆ. ಅದು ಅಲ್ಲದೆ ನಮ್ ದಿಲ್ಮಾರ್ ಸಿನಿಮಾದಲ್ಲಿ ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ವರ್ಕ್ ಮಾಡಿದ್ರು. ಮೊದ್ಲಿಂದ ಡೇ ಒನ್ ಇಂದ ನಮ್ಗೆ ಕಥೆಯಲ್ಲಿ ಟ್ರಾವೆಲ್ ಆಗಿದ್ರು. ಮತ್ತೆ ಅವ್ರಿಗೆ ಆ ಎಮೋಷನ್, ಆ ಕತೆ ನೀಟಾಗಿ ಫೀಲ್ ಗೊತ್ತಿತ್ತು, ಹಂಗಾಗಿ ಬರೀರಿ ಅಂತ. ಮೊದಲನೇ ನಮ್ಮ ಸಿನಿಮಾದಲ್ಲಿ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಿರೋದು ನಮಗೂ ಕೂಡ ಪ್ರೌಡ್ ಆಗಿದೆ. ಕೇಶವ್, ಒಳ್ಳೇದಾಗಲಿ ನಿಮಗೂ ಕೂಡ.
ಫಸ್ಟ್ ನಮ್ಮ ಮುರಳಿ ಸರ್ಗೆ ಕೇಳ್ಬೇಕು, ಏನು ಸರ್ ನಿಮಗೀಗ?
ಅದ್ ನಾನ್ ಕೇಳ್ತೀನಿ ಸರ್, ನೀವ್ ಹೇಳಿ ಸರ್.
ಖಂಡಿತ ಇಲ್ಲ, ತುಂಬಾ ಚೆನ್ನಾಗಿದೆ.
ಹಾ.
ನಾವೇನ್ ಅನ್ಕೊಂಡಿದ್ವಿ ಅದಕ್ಕಿಂತ ಇನ್ನೂ ನೆಕ್ಸ್ಟ್ ಲೆವೆಲ್ ಅಲ್ಲಿ ಇದನ್ನ ಮಾಡಿದ್ದಾರೆ. ಅದಕ್ಕೆಲ್ಲ ನಮ್ಮ ಡೈರೆಕ್ಟರ್ಗೆ ನಾವು ಕ್ರೆಡಿಟ್ ಕೊಡ್ಬೇಕು. ಮತ್ತೆ ಇಲ್ಲಿಗೆ ನಮ್ಮ ಮೂವಿ ಇವೆಂಟ್ ಸರ್ ಬಂದು,
ಮೈಕ್ ಹತ್ರ ಇಟ್ಕೊಳ್ಳಿ. ಹಾ.
ಮುರಳಿ ಸರ್ ಬಂದು ಅದರಲ್ಲೂ ಈ ಸಾಂಗ್ ಅನ್ನ ಲಾಂಚ್ ಮಾಡ್ಕೊಟ್ಟಿದ್ದಕ್ಕೆ ಅವ್ರಿಗೂ ಕೂಡ ತುಂಬಾ ಧನ್ಯವಾದಗಳು ನಮ್ಮ ಟೀಮ್ ಕಡೆಯಿಂದ. ಆಮೇಲೆ ಎಲ್ಲ ಬಂದು ಎಲ್ಲ ಪ್ರೆಸ್ ಮೀಡಿಯಾದವ್ರಿಗೂ ಮತ್ತೆ ನಮ್ಮ ಸ್ನೇಹಿತರು ಎಲ್ಲರಿಗೂ ಕೂಡ. ಸರ್, ನಮಗೆ ಫಸ್ಟ್ ಈ ಮೂವಿಗೆ ರಾಮ್ ಅವರು, ನಮ್ಮ ಸಿನಿಮಾ ಹೀರೋದವರು ಬರ್ತಾರೆ ನಮ್ಮ ಹತ್ರ. ರಾಮ್ ಅವ್ರು ಬಂದು ಈ ತರ ಒಂದು ಒಳ್ಳೆ ಕತೆ ಇದೆ ಮಾಡೋಣ ಸರ್ ಅಂದಾಗ, ಆಮೇಲೆ ನಮಗೆ ಡೈರೆಕ್ಟ್ ಚಂದ್ರಮೌಳಿ ಅವ್ರನ್ನ ಪರಿಚಯ ಮಾಡಿಸ್ತಾರೆ. ಆಮೇಲೆ ಎಲ್ಲ ಕೂತ್ಕೊಂಡು ಮಾತಾಡಿ, ಸೊ ಆಯ್ತು ಚೆನ್ನಾಗಿದೆ ಮಾಡೋಣ ಅಂತ ಹೇಳಿ ಮೂವ್ ಆಗ್ತೀವಿ. ಬಟ್ ಮಿಡ್ಲಲ್ಲಿ ಒಂದಷ್ಟು ಒಂದು ಇದ ಕೋವಿಡ್ ಅದೆಲ್ಲ ಇದಾಗಿ ಸ್ವಲ್ಪ ಡಿಲೇ ಆಗಿದೆ. ಬಟ್ ಮೂವಿ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ನೀವ್ ಹೇಳ್ಬೇಕು ಸರ್, ನಮಗಂತೂ ತುಂಬಾ ಖುಷಿಯಾಗಿದೆ, ತುಂಬಾ ಚೆನ್ನಾಗಿ ಬಂದಿದೆ.
Kannada. Thank you, director sir and producer sir, and Ram. The very first call came from Ram. He only trusted me. Then Chandramouli raised that bar like anything. Ikkada, I don't know, all languages are coming. <laughs> Melody respect and the music respect the audience, this audience are giving, this is tremendous. I as a musicians, nowadays melodies are not coming that much. They are very, very, this hospitality, baby లాగా చూసుకున్నారు. ఎలా చెప్పాలి, they took me like a baby and yes, exactly.
ಮಗು ತರ ಕೇರ್ ಮಾಡಿದ್ರು ನಿಮ್ಮನ್ನ. Okay.
Sorry, I'm so nervous.
It's okay, it's okay sir.
First, this is my first Kannada.
Movie. I didn't expect this kind of thing when I started my music as a I'm Rahman sir's devotee and I'm a sound engineer. That time I don't know I'm going to be a music director. Then one fine day I went to Rahman sir's studio and he said, You go and do music," like that. I don't know why he said like that. Then it started in Telugu industry, Andala Rakshasi, Arjun Reddy, Jathi Ratnalu. It's going on. But I'm in stepping here. I'm doing Kannada movie. I'm so proud. I'm in music. Music don't have any language barrier. And thank you so much and everyone.